ಜಮ್ಮು ಕಾಶ್ಮೀರದ ಪಹಲ್ಗಾಮ್ದ ದಾಳಿ ಮಾಡಿದ ಉಗ್ರರ ಸಂಹಾರ ಮಾಡಿದ್ದಕ್ಕೆ ಆಪರೇಷನ್ ಸಿಂಧೂರ್ ಪಾಕಿಸ್ತಾನಕ್ಕೆ ದಿಟ್ಟ ಉತ್ತರ ಕೊಟ್ಟ ಹಿನ್ನೆಲೆಯಲ್ಲಿ ಗುರುವಾರ ಬೆಳಗಾವಿ ಬಿಜೆಪಿ ಮಹಿಳಾ ಕಾರ್ಯಕರ್ತರು ಸಾರ್ವಜನಿಕರಿಗೆ ಸಿಹಿ ನೀಡಿ ಸಂಭ್ರಮಿಸಿದ್ರು.
बोलो भारत माता की जय! बोलो भारत माता की जय! जय जवान!
ಪಾಕಿಸ್ತಾನದ ಒಂಬತ್ತು ಭಯೋತ್ಪಾದಕರ ತಾಣಗಳನ್ನು ಉಡೀಸ್ ಮಾಡಿರುವ ಭಾರತೀಯ ಸೇನೆಯಲ್ಲಿ ಮಹಿಳೆಯರು ಭಾಗವಹಿಸಿದ್ದು ಹೆಮ್ಮೆ ತರುವಂತಿದೆ. ಪಹಲ್ಗಾಮ್ದಲ್ಲಿ ದಾಳಿ ಮಾಡಿದ ಸಂದರ್ಭದಲ್ಲಿ ಹೋಗಿ ಮೋದಿಗೆ ಹೇಳು ಎಂದಿದ್ದ ಉಗ್ರರು ಇಪ್ಪತ್ತಾರು ಮಹಿಳೆಯರ ಸಿಂಧೂರ ಅಳಿಸಿ ಹೋಗಿದ್ರು. ಅದಕ್ಕೆ ಪ್ರತೀಕಾರವಾಗಿ ಭಾರತೀಯ ಸೇನೆ ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಪಾಕಿಸ್ತಾನ ಉಗ್ರರ ತಾಣಗಳ ಮೇಲೆ ದಾಳಿ ಮಾಡಿ ಪ್ರತ್ಯುತ್ತರ ನೀಡಿದ್ದು ಶ್ಲಾಘನೀಯ ವ್ಯಕ್ತಪಡಿಸಿದ್ರು.
ಇವತ್ತು ನಮ್ಮ ಭಾರತೀಯ ಸೇನೆ ಬಹಳ ಶೌರ್ಯದಿಂದ ಆಪರೇಷನ್ ಸಕ್ಸಸ್ ಮಾಡಿದ್ದಾರೆ. ಪಾಕಿಸ್ತಾನ ಉಗ್ರರ ಸೆಲ್ ಮೇಲೆ, ಒಂಬತ್ತು ಉಗ್ರರ ಸೆಲ್ ಮೇಲೆ ದಾಳಿ ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ನಾರಿಯರು ಎಲ್ಲರೂ ಒಗ್ಗಟ್ಟಾಗಿ ನಾವು ಅವ್ರಿಗೆ ಇನ್ನಷ್ಟು ದೇವರವರಿಗೆ ಶಕ್ತಿ, ಆಯುಷ್ಯ, ಆರೋಗ್ಯ ಕೊಡ್ಲಿ ಅಂತ ನಾವು ದೇವರಲ್ಲಿ ಗಣಪತಿಯಲ್ಲಿ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಮೊನ್ನೆ ಏಳನೇ ತಾರೀಕು ಮತ್ತು ಮಾ ತಾರೀಕಿನ ದಿನ ಆ ಸಿಂಧೂರ್ ಕಳ್ಕೊಂಡಂತ ಮಹಿಳೆಯರಿಗೆ ಒಂದು ನ್ಯಾಯ ಕೊಡೋಕ್ಕಾಗಿ ಆಪರೇಷನ್ ಸಿಂಧೂರ್ ಅನ್ನುವಂತ ಒಂದು ಹೆಸರಿನಲ್ಲಿ ಪಾಕಿಸ್ತಾನದಲ್ಲಿ ಏನು ಉಗ್ರರ ತಾಣಗಳಿದ್ದು, ಉಗ್ರರ ಟ್ರೈನಿಂಗ್ ಸೆಂಟರ್ಗಳಿದ್ದು, ಅಂತ ಒಂಬತ್ತು ಟ್ರೈನಿಂಗ್ ಸೆಂಟರ್ ಧ್ವಂಸ ಮಾಡಿದ್ದಾರೆ. ಅವರು ಇವತ್ತು ಆ ಒಂದು ನಾರಿಯರಿಗೆ ಒಂದು ಅವರು ನ್ಯಾಯ ಕೊಡಿಸಿದ್ದಾರೆ. ಮತ್ತೆ ವಿಶೇಷವಾಗಿ ಅವತ್ತಿನ ದಿನ ಮೃತರಾದಂತ ಆತ್ಮಕ್ಕೆ ಇವತ್ತು ಶ್ರದ್ಧಾಂಜಲಿ ಸಿಕ್ಕಂಗಾಗಿದೆ. ಇಂಥ ಈ ನಮ್ಮ ಸೇನೆ ಏನು ಭಾರತೀಯ ಸೇನೆ ಇದೆ, ಅವರಿಗೆ ನಾವು ಧನ್ಯವಾದ ಜೊತೆಗೆ ಅಭಿನಂದನೆ ಕೂಡ ತಿಳಿಸ್ತೇವೆ. ವಿಶೇಷವಾಗಿ ನರೇಂದ್ರ ಮೋದಿಜಿ, ಗೃಹ ಮಂತ್ರಿಗಳು, ರಕ್ಷಾ ಮಂತ್ರಿಗಳು, ಇವರಿಗೆ ಎಲ್ಲರಿಗೂ ಕೂಡ ಅಭಿನಂದನೆ ತಿಳಿಸುತ್ತಾ ಇವತ್ತಿನ ದಿನ ಆ ಸೈನಿಕರಿಗೆ ಒಂದು ಯಶಸ್ಸು ಸಿಗಲಿ, ಅವರ ಬೆಂಬಲ ಕೊಟ್ಟು ಕೊಡುವಂತ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಬೆಳಗಾವಿ ಮಹಾನಗರ ವತಿಯಿಂದ ಈ ಗಣೇಶನ ಪೂಜೆಯನ್ನು ಇಟ್ಕೊಂಡಿದ್ದೇವೆ.
ಬಿಜೆಪಿ ನಗರ ಘಟಕದ ಅಧ್ಯಕ್ಷೆ Geeta Sutar, ಮಾಜಿ ಸಂಸದೆ Mangala Angadi, ಶಿಲ್ಪಾ ಕೇಕರೆ, ಪೃಥ್ವಿ ಸಿಂಗ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Sankalp Shinde, K M M Kannada news, Belagavi.